ದೇವಿ ಮುಖವಾಡಕ್ಕೆ ಹೀಗೆ ಸುಂದರವಾಗಿ ಅಲಂಕಾರನ ಯಾವ ರೀತಿ ಮಾಡಬೇಕು, ಪೂಜೆ ಎಲ್ಲ ಮಾಡಿದ ನಂತರ ಮತ್ತೆ ಮುಖವಾಡನ ಯಾವ ರೀತಿ ಕ್ಲೀನ್ ಮಾಡಿ ಅದನ್ನು ಸ್ಟೋರ್ ಮಾಡಬೇಕು ಅನ್ನೋ ಮಾಹಿತಿನ ಇವತ್ತು ನಾನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ, welcome to Gruha Paaka. ನಾನಿಲ್ಲಿ ಬೆಳ್ಳಿ ಮುಖವಾಡ ಹಾಗೆ ಸ್ಟಿಕ್ ಆನನ್ನು ಗಮ್ ತೊಗೊಂಡಿದ್ದೀನಿ. ಈ ರೀತಿ ಜ್ಯುವೆಲ್ರಿಗಳನ್ನ ಸುಲಭವಾಗಿ ಈ ಸ್ಟಿಕ್ ಆನ್ ಗಮ್ ಮೂಲಕ ಪೇಸ್ಟ್ ಮಾಡ್ಬೋದು. ಹಾಗೆ ಡಬಲ್ ಟೇಪ್ ತೊಗೊಂಡಿದ್ದೀನಿ, ಗಮ್ ಇರೋವಂಥದ್ದು. ಐಲೈನರು, ಲಿಪ್ಸ್ಟಿಕ್ಕು, ಒಂದು ಬ್ರಷು, ಅರಿಶಿನ ಕುಂಕುಮ ಜೊತೆಗೆ ಒಂದು ಸ್ವಲ್ಪ ತುಪ್ಪನ ನಾನಿಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಇವಾಗ ಹೇಗೆ ಅಲಂಕಾರ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲು ದೇವಿಗೆ ಕುಂಕುಮ ಇಡೋದಕ್ಕೋಸ್ಕರ ಒಂದು ಸಣ್ಣ ಪೇಪರ್ನ ಕಟ್ ಮಾಡಿ ಈ ರೀತಿ ತಗೊಂಡು ಆ ಕುಂಕುಮ ಇರೋವಂಥ ಜಾಗದಲ್ಲಿ ಸ್ವಲ್ಪ ಪೆನ್ಸಿಲ್ ಸಹಾಯದಿಂದ ಪ್ರೆಸ್ ಮಾಡಿ ಈ ರೀತಿ ಬರ್ಕೊಂಡ್ರೆ ಅದರ ಇಂಪ್ರೆಷನ್ನು ಆ ಪೇಪರ್ ಮೇಲೆ ಬರುತ್ತೆ. ಆ ನಂತರ ಇನ್ವಿಟೇಷನ್ ಕಾರ್ಡ್ ಇರುತ್ತಲ್ಲ ಯಾವುದಾದ್ರೂ ಹಳೇದು, ಅದ್ರ ಮೇಲೆ ಸ್ವಲ್ಪ ಈ ಪೇಪರಲ್ಲಿ ನಾವು ಬರ್ಕೊಂಡಿದ್ದಂಗೆ ಆ ಕಾರ್ಡ್ ಮೇಲೆ ಸ್ವಲ್ಪ ಒತ್ತಿ ಬರೆದ್ರೆ ಅದ್ರ ಮೇಲಿರುವಂಥ ಇಂಪ್ರೆಷನ್ ಕೂಡ ಕಾರ್ಡ್ ಮೇಲೆ ಬರುತ್ತೆ. ಈ ರೀತಿ ಸಿಸರಲ್ಲಿ ಕಟ್ ಮಾಡ್ಕೋಬೇಕು. ಹೀಗೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ದೇವಿಗೆ ಕುಂಕುಮನ ಸುಲಭವಾಗಿ ಹಾಗೆ ಸುಂದರವಾಗಿ ಇಟ್ಕೊಳ್ಬೋದು. ಇವಾಗ ಮೊದಲು ದೇವಿಗೆ ಐಲೈನರು, ಲಿಪ್ಸ್ಟಿಕ್ಕು ಎಲ್ಲ ಹಾಕಿ ಅಲಂಕಾರ ಮಾಡ್ಕೊಳ್ಬೇಕು. ಇನ್ ಕೇಸ್ ಏನಾದರೂ ಸೈಡ್ಗೆಲ್ಲ ಐಲೈನರ್ ಆಯಿತು ಅಂದರೆ ಇಯರ್ ಬಡ್ ಸಹಾಯದಿಂದ ಈ ರೀತಿ ಈಸಿಯಾಗಿ ತೆಕ್ಕೊಳ್ಬೋದು. ಹಾಗೆ ನೀಟಾಗಿ ಸರಿ ಮಾಡಿಕೊಂಡು ಮತ್ತೆ ನಾವು ಈ ರೀತಿ ಐಲೈನರ್ನ ಹಚ್ಕೋಬೋದು. ಕಣ್ಣಿಗೆ, ಐಬ್ರೋಗೆ ನಿಧಾನವಾಗಿ ಹಚ್ಕೋಬೇಕು ಈ ರೀತಿ. ಇದು ವಾಟರ್ ಬೇಸ್ಡ್ ಐಲೈನರ್ ಆಗಿರೋದ್ರಿಂದ ನಾವು ನೀರಲ್ಲಿ ಸುಲಭವಾಗಿ ವಾಶ್ ಮಾಡ್ಕೊಳ್ಬೋದು. ಸ್ವಲ್ಪ ದಪ್ಪನಾಗೇ ನಾನಿಲ್ಲಿ ಹಚ್ಕೊಳ್ತಿದ್ದೀನಿ. ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಇವಾಗ ಲಿಪ್ಸ್ಟಿಕ್ ಹಚ್ಚೋದಕ್ಕೆ ನಾನು ಒಂದು ತಟ್ಟೆನಲ್ಲಿ ಒಂದು 2 ಡ್ರಾಪ್ನಷ್ಟು ತುಪ್ಪನ ಹಾಕಿ ಈ ರೀತಿ ರಬ್ ಮಾಡ್ಕೊಳ್ತಾ ಇದ್ದೀನಿ ಲಿಪ್ಸ್ಟಿಕ್ಕನ್ನು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮುಖವಾಡದ ಮೇಲೆ ದೇವಿಗೆ ಹಚ್ಚಿದಂತಹ ಲಿಪ್ಸ್ಟಿಕ್ಕು ತುಂಬ ಹೊತ್ತು ಇರುತ್ತೆ. ಹಾಗೆ ನೀರಲ್ಲಿ ವಾಶ್ ಮಾಡಿದ್ರೆ ಕೂಡ ಈಸಿಯಾಗಿ ಹೋಗುತ್ತೆ. ನೋಡಿ, ಎಕ್ಸ್ಟ್ರಾ ಏನಾದರೂ ಸೈಡಿಗೆ ಬಂದಿರೋದ್ರಿಂದ ಇಯರ್ಬಡ್ ಸಹಾಯದಿಂದ ನೀವು ಕ್ಲೀನ್ ಮಾಡ್ಕೊಳ್ಬೋದು.
ಇವಾಗ ಅರಿಶಿನ ಕುಂಕುಮನ ಹಚ್ಕೊಳ್ಳೋಣ. ದೇವಿ ಕೆನ್ನೆಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ರೀತಿ ಅರಿಶಿಣನ ಪ್ರೆಸ್ ಮಾಡಬೇಕು. ನೀವು ಈ ರೀತಿ ಅರಿಶಿನ ಹಚ್ಕೋಬೇಕಾದ್ರೆ ಸ್ವಲ್ಪ ಮುಖವಾಡನ ಈ ರೀತಿ ಇಟ್ಕೊಂಡು ಈ ರೀತಿ ಹಚ್ಚೋದ್ರಿಂದ ಎಕ್ಸ್ಟ್ರಾ ಏನಾದರೂ ಬಂದಿರೋದನ್ನು ನಾವು ಈ ರೀತಿ ಬ್ರಷ್ ಸಹಾಯದಿಂದ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಕೈನಲ್ಲಿ ಪ್ರೆಸ್ ಮಾಡಿನೇ ಹಚ್ಕೊಳ್ಳಿ. ಹಾಗೆ ಹಣೆಗೂ ಕೂಡ ತುಪ್ಪನ ಹಚ್ಬಿಟ್ಟು ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಆ ಪೇಪರ್ ಕಾರ್ಡನ್ನು ಇಟ್ಕೊಂಡು ಅದ್ರ ಮೇಲೆ ಈ ರೀತಿ ಕುಂಕುಮ ಹಚ್ಕೊಂಡ್ರೆ ನಾವು ಹಚ್ಚಿದಂತಹ ಕುಂಕುಮ ಐಬ್ರೋ ಮೇಲೆಲ್ಲ ಬರೋದಿಲ್ಲ, ಹಾಗೆ ಕ್ಲೀನಾಗಿ ಕೂಡ ಬರುತ್ತೆ. ಈ ರೀತಿ ಅರಿಶಿನ ಕುಂಕುಮನ ಹಚ್ಕೊಳ್ಳಿ. ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ ಅಂತ. ಇನ್ ಕೇಸ್ ಐಲೈನರ್ ಏನಾದ್ರು ಸ್ವಲ್ಪ ಹಾಳಾಗಿದ್ರೆ ಮತ್ತಿನ್ನೊಂದು ಸ್ವಲ್ಪ ಹಚ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ಹಾಗೆ ದೃಷ್ಟಿ ಬೊಟ್ಟನ್ನು ಇಟ್ಕೋಬೇಕು. ಇವಾಗ ದೇವಿಗೆ ಜ್ಯುವೆಲ್ರಿಗಳನ್ನೆಲ್ಲ ಹೇಗೆ ಹಾಕೊಳ್ಳೋದಂತ ನೋಡೋಣ. ನಾನಿಲ್ಲಿ ಮೂಗುತಿನ ಆ ಸ್ಟಿಕ್ ಆನ್ ಸಹಾಯದಿಂದ ಈ ರೀತಿ ಸ್ಟಿಕ್ ಮಾಡ್ಕೊಳ್ತಿದ್ದೀನಿ. ಹಾಗೆ ತುಂಬ ದುಬಾರಿ ಬೆಲೆ ಕೊಟ್ಟು ಜ್ಯುವೆಲ್ರಿಗಳನ್ನ ತಂದು ಅಮ್ಮನವರ ಮುಖವಾಡಕ್ಕೆ ಹಾಕಿ ಅಲಂಕಾರ ಮಾಡಲೇಬೇಕಂತೇನೂ ಇಲ್ಲ. ನಮ್ಮ ಹತ್ರ ಎಷ್ಟೆಲ್ಲ ಒಡವೆಗಳಿರ್ತಾವಲ್ಲ ಅದರಲ್ಲೇ ಸರಳವಾಗಿ ಸುಂದರವಾಗಿ ಅಲಂಕಾರ ಮಾಡಿಕೊಂಡ್ರೂ ಕೂಡ ದೇವಿ ಮುಖವಾಡ ಚೆನ್ನಾಗೇ ಕಾಣುತ್ತೆ. ಈ ಸೂರ್ಯ ಚಂದ್ರನ ನಾವು ಈ ಮುಖವಾಡಕ್ಕೆ ಹಾಕೋದ್ರಿಂದ ದೇವಿಯ ಮುಖವಾಡ ತುಂಬಾ ಲಕ್ಷಣವಾಗಿ ಕಾಣುತ್ತೆ. ಇದ್ದರೆ ಉಪಯೋಗಿಸಿ, ಇಲ್ಲ ಅಂದರೂ ಪರವಾಗಿಲ್ಲ, ಹಾಕಲೇಬೇಕಂತೇನೂ ಇಲ್ಲ. ನಾನಿಲ್ಲಿ ಒಂದು ಸಣ್ಣದಾಗಿರುವಂಥ ಸ್ಟೋನ್ ಚೈನನ್ನು ಈ ಸ್ಟಿಕ್ ಆನ್ ಸಹಾಯದಿಂದ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಒಂದು ಪೆಂಡೆಂಟನ್ನು ಕೂಡ ಹೀಗೆ ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಮಾಡೋದ್ರಿಂದ ನೋಡಿ ಒಂದು ನೆಕ್ ಪೀಸ್ ಥರ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಆ ಲಕ್ಷ್ಮಿ ಮುಖವಾಡಕ್ಕೆ. ದೇವಿಗೆ ಜುಮ್ಕಿಗಳನ್ನ ಹಾಕೊಳ್ತಿದ್ದೀನಿ. ಜುಮ್ಕಿ ಹಾಕೋದ್ರಂತೂ ಮುಖವಾಡದ ಲಕ್ಷಣನೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಪ್ರತಿ ವರ್ಷ ಕೂಡ ನಾನು ಇದೇ ಜುಮ್ಕಿಗಳನ್ನ ದೇವಿಗೆ ಹಾಕೋ ಅಂಥದ್ದು. ನೋಡಿ ಎಷ್ಟು ಅಂದವಾಗಿ ಅಲಂಕಾರ ಆಗಿದೆ ಅಂತ, ತುಂಬಾ ಚೆನ್ನಾಗಿ ಕಾಣ್ತಿದೆ. ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡೋದೆಲ್ಲ ಒಂದು ರೀತಿ ಆದರೆ, ಅಲಂಕಾರಕ್ಕೆ ಉಪಯೋಗಿಸಿದಂತಹ ಈ ವಸ್ತುಗಳನ್ನೆಲ್ಲ ನಾವು ಯಾವ ರೀತಿ ಸ್ಟೋರ್ ಮಾಡಬೇಕು ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ನಾವು ದೇವಿಗೆ ಅಲಂಕಾರಕ್ಕೆ ಉಪಯೋಗಿಸಿದಂತಹ ಪ್ರತಿಯೊಂದು ಈ ವಸ್ತುಗಳನ್ನು, ಪೆಂಡೆಂಟ್ಗಳನ್ನೆಲ್ಲ ಈ ರೀತಿ ಒಂದು ಕವರ್ಗೆ ಹಾಕಿ ಸ್ಟೋರ್ ಮಾಡಿ ಎತ್ತಿಡಬೇಕು. ಈ ರೀತಿ ಮಾಡೋದ್ರಿಂದ ಅದರ ಪಾಲಿಷ್ ಕೂಡ ಹಾಳಾಗೋದಿಲ್ಲ.
ಹೀಗೆ ಮಾಡೋದ್ರಿಂದ ಪ್ರತಿ ವರ್ಷ ನಾವು ದೇವಿಗೆ ಅಂತ ಹೊಸದಾಗಿ ಜ್ಯುವೆಲ್ರಿಗಳನ್ನ ಖರೀದಿ ಮಾಡೋದು ಕೂಡ ತಪ್ಪತ್ತೆ. ಇವಾಗ ಮುಖವಾಡನ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಸ್ವಲ್ಪ ನೀರಿನಲ್ಲಿ ಈ ರೀತಿ ಮುಖವಾಡನ ಒದ್ದೆ ಮಾಡ್ಕೋಬೇಕು. ಆನಂತರ ವಿಮ್ ಲಿಕ್ವಿಡ್ನ ಹಾಕ್ಕೊಂಡು ಈ ಸ್ಪಾಂಜಿಗೆ ಈ ರೀತಿ ವಾಶ್ ಮಾಡ್ಕೋಬೇಕು. ಒಂದೆರಡು ಸರಿ ಈ ರೀತಿ ಮಾಡಿಕೊಂಡು ನೀರಲ್ಲಿ ವಾಶ್ ಮಾಡ್ಕೊಂಡ್ಬಿಟ್ರೆ ನಾವು ಹಾಕಿದಂತಹ ಲಿಪ್ಸ್ಟಿಕ್ಕು ಹಾಗೆ ಐಲೈನರು, ತುಪ್ಪದ ಜಿಡ್ಡು ಎಲ್ಲ ನೀಟಾಗಿ ಬಂದ್ಬಿಡುತ್ತೆ. ಹೀಗೆ ಚೆನ್ನಾಗೆಲ್ಲ ವಾಶ್ ಮಾಡ್ಕೊಂಡ ನಂತರ ಕೊನೆಯದಾಗಿ ಕೋಲ್ಗೇಟ್ ಪೌಡರ್ ಸಹಾಯದಿಂದ ಈ ರೀತಿ ಕೈನಲ್ಲೇ ಈ ರೀತಿ ಚೆನ್ನಾಗಿ ಉಜ್ಜಿಬಿಟ್ಟು ವಾಶ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಬೆಳ್ಳಿ ಮುಖವಾಡ ಅಲ್ವಾ, ಬೇಗ ಕಪ್ಪಾಗೋದಿಲ್ಲ. ಒಂದೆರಡರಿಂದ ಮೂರು ಸರಿ ಚೆನ್ನಾಗಿ ನೀರಿನಲ್ಲಿ ವಾಶ್ ಮಾಡ್ಕೊಳ್ಳಿ. ಇದನ್ನು ಒಂದು ಬಿಳಿ ಬಟ್ಟೆನಲ್ಲಿ ಒರೆಸಿ ಚೆನ್ನಾಗಿ ಒಣಗಿದ ನಂತರ ಸ್ಟೋರ್ ಮಾಡೋದ್ರಿಂದ ಬೆಳ್ಳಿ ಕೂಡ ಹಾಳಾಗೋದಿಲ್ಲ. ಸೊ ನೋಡಿದ್ರಲ್ಲ ಯಾವ ರೀತಿ ಬೆಳ್ಳಿ ಮುಖವಾಡಕ್ಕೆ ಅಲಂಕಾರ ಮಾಡಬೇಕು, ಹಾಗೆ ಅದನ್ನು ಕ್ಲೀನ್ ಮಾಡೋದು ಹೇಗೆ, ಹಾಗೆ ಅದನ್ನು ಸ್ಟೋರ್ ಮಾಡೋದು ಹೇಗೆ ಅಂತ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಯೂಸ್ಫುಲ್ ಆಗಿದ್ರೆ ಖಂಡಿತ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching.